ಸಾಧಿಸೋ ಛಲ ಇದ್ದವನಿಗೆ ಅಸಾಧ್ಯವಾದದ್ದು ಏನೂ ಇಲ್ಲ ಅಂತಾರಲ್ಲ, ಸೊ ಸಾಧಿಸೋ ಗುರಿ ಇರಬೇಕಷ್ಟೇ. ಸೊ ಆ ಗುರಿನ ಕರ್ನಾಟಕ ಟಿವಿ ಶಿವು ಮತ್ತು ಅವರ ಎಂಟೈರ್ ಟೀಮ್ ಮಾಡಿದೆ ಅನ್ನೋದಕ್ಕೆ ಸೊ ಈ ಎಲ್ಲ ಲೋಗೋಸ್ ನೋಡ್ತಾ ಇದ್ದೀರಲ್ಲ, ಇದೇ ಸಾಕ್ಷಿ. ಎಂಟು ವರ್ಷದ ಹಿಂದೆ ಒಂದು ಚಿಕ್ಕದಾಗಿ ಶುರು ಮಾಡಿದ್ರು. ಗೊತ್ತಿರಲಿಲ್ಲ ಇಷ್ಟು ದೊಡ್ಡ ಮಹತ್ವಾಕಾಂಕ್ಷೆ ಇತ್ತೋ ಇಲ್ವೋ, ಏನಾಗುತ್ತೆ ಅನ್ನುವಂಥ ಪ್ಲ್ಯಾನ್ಸು. ಬಟ್ ಬರ್ತಾ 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 ಆ ಡ್ರೀಮ್ನ, ಆ ಪ್ಲ್ಯಾನ್ಸ್ನ, ಆ ಗುರಿನ ಚೇಸ್ ಮಾಡಿಕೊಂಡು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಸದಾಶಿವನಗರದಲ್ಲಿ ಬ್ರ್ಯಾಂಚ್ ಓಪನ್ ಮಾಡಿದ್ದಾರೆ, that too corporate branch. So ನಾನು ಹಾರ್ಟ್ಲಿ ಅವರಿಗೆ ವಿಶ್ ಮಾಡ್ತೀನಿ. ಇದು ಡಿಜಿಟಲ್ ಮಾಧ್ಯಮ ಶುರು ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಮತ್ತು ಯಾರೆಲ್ಲ ಡಿಜಿಟಲ್ ಮಾಧ್ಯಮ ಶುರು ಮಾಡಿದಾರಲ್ಲ ಅವರೆಲ್ಲರಿಗೂ ಕೂಡ ಪ್ರೇರಣೆ ಆಗಲಿ ಅಂತ ಅಂದು. ಸೊ ನಾನು ಕೂಡ ಹತ್ತು ವರ್ಷ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿದ್ದೆ. ಸೊ ರೀಸೆಂಟ್ಲಿ ನಾನು ರಿಸೈನ್ ಮಾಡಿಬಿಟ್ಟು ನನ್ನದೇ ಓನ್ ಪ್ಲ್ಯಾಟ್ಫಾರ್ಮ್ ಶುರು ಮಾಡಿದ್ದೀನಿ. ಬಟ್ ಶಿವು ಮತ್ತು ಕರ್ನಾಟಕ ಟಿವಿ ಎಂಟೈರ್ ತಂಡದ ಒಂದಿಷ್ಟು ರನ್ ಡೌನ್ಸ್ ನಾವು ಫಾಲೋ ಮಾಡೋದಾದರೆ, ಅಥವಾ ಒಂದಿಷ್ಟು ಕಾಂಟೆಂಟ್ ನಾವು ಫಾಲೋ ಮಾಡೋದಾದರೆ, ಅಥವಾ ಅವರ ಸ್ಟ್ರಾಟಜೀಸ್ ಫಾಲೋ ಮಾಡೋದಾದರೆ, ಡೆಫಿನೆಟ್ಲಿ ಯಾರಾದರೂ ಬಿಗಿನರ್ಸ್ ಇದ್ದರೆ ಅವರೆಲ್ಲರಿಗೂ ಕೂಡ ಮಾದರಿ ಆಗುತ್ತೆ ಅಂತ ನಾನು ಇಲ್ಲಿ ಅಡ್ವೈಸ್ ಮಾಡಬಲ್ಲೆ. ಸೊ ಅದೇ ರೀತಿಯಾಗಿ ಶಿವು ಅಷ್ಟೇ ಅಲ್ಲ, ಇಲ್ಲಿ ಶಿವಕುಮಾರ್ ಅವರಷ್ಟೇ ಅಲ್ಲ, ಅವರ ಎಂಟೈರ್ ಟೀಮ್ ತುಂಬ ಯಂಗ್ ಟೀಮ್ ಇದೆ. ಅದು ಇರೋ ಆ್ಯಂಕರ್ಸ್ ಆಗಿರಬಹುದು, ರಿಪೋರ್ಟರ್ಸ್ ಆಗಿರಬಹುದು, ಅಥವಾ ವಿಡಿಯೋ ಎಡಿಟರ್ಸ್ ಆಗಿರಬಹುದು, ಕ್ಯಾಮ್ರಾಮೆನ್ಸ್ ಆಗಿರಬಹುದು. So they have very good company ಮತ್ತು ತುಂಬ ಸ್ಟ್ರಾಂಗ್ ಯಂಗ್ ಟೀಮ್ ಇದೆ. ಆ ಯಂಗ್ ಟೀಮ್ನ ತೊಗೊಂಡು ಹೋಗ್ತಿದ್ದಾರೆ. I wish all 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 the very best, more power to you Shivu ಅವರೇ. ಸೊ ಇದೇ ಥರ ತುಂಬ ಜನರಿಗೆ ಇನ್ಸ್ಪೈರ್ ಮಾಡ್ತಾ ಇರಿ. ಒಂದು ಕ್ವಾಲಿಟಿ ನಾನಿಲ್ಲಿ ಶಿವು ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಯಾರಾದರೂ ಏನಾದರೂ ಮಾಡಬೇಕು ವಾಲಂಟಿಯರ್ಲಿ ಅಂತ ಮುಂದೆ ಬಂದಾಗ ಅದು ಟೀಮಲ್ಲಿ ಇದ್ದವರಾಗಿರ್ಬೋದು, ಹೊರಗಡೆ ಇದ್ದವರಾಗಿರ್ಬೋದು, ಹೇ ಮಾಡಿ ನಾವಿದ್ದೀವಿ ಚೆನ್ನಾಗಾಗುತ್ತೆ ಅಂತ ಐಡಿಯಾ ಕೊಡ್ತಾರೆ. ಸೊ ಇದು ಈ ಕಲಿಗಾಲದಲ್ಲಿ, ಕಲಿಯುಗದಲ್ಲಿ ಅಂಥವ್ರು ಸಿಗೋದು ತುಂಬ ಕಮ್ಮಿ. ಸೊ ನಾವು ಟೀಮ್ ಮೆಂಬರ್ಸ್ಗೂ ಕೂಡ ಹೇಳ್ತೀನಿ, ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ನಿಮ್ಮ ಈ ಕರ್ನಾಟಕ ಟಿವಿ ಥೀಮ್ನ ತಗೊಂಡು ಹೋಗಿ ಅಂತ. ಅವರು ಶುರು ಮಾಡಿದ್ದು ಒಂದು ಸಣ್ಣ ಡಿಜಿಟಲ್ ಮಾಧ್ಯಮ, ಈಗ ಹನ್ನೆರಡು ಚಾನೆಲ್ಸ್, ಡಿಜಿಟಲ್ ಚಾನೆಲ್ಸ್ ಚಾಲ್ತಿಯಲ್ಲಿದೆ. ಅಂದರೆ ಅದು ಇಂಗ್ಲೀಷ್ ಆಗಿರಬಹುದು, ಹಿಂದಿ ಆಗಿರಬಹುದು, ಲಯನ್ ಟಿ ವಿ ಅಂತ ಆಗಿರ್ಬಹುದು, ಅಥವಾ ಬ್ಯಾಂಗ್ಳೂರ್ ಕವರೇಜ್ ಅಂತ ಆಗಿರ್ಬಹುದು, ಬೇರೆ ಬೇರೆ ಡಿಸ್ಟಿಕ್ಗಳನ್ನು ಕೂಡ ಇವರು ಕವರ್ ಮಾಡ್ತಿದ್ದಾರೆ. ಸೊ ಈ ಥರ ಎಲ್ಲ ಕವರೇಜ್ ಮಾಡ್ತಾ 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 ಇದು ಬೇರೆ ಸ್ಟೇಟ್ಗೂ ಕೂಡ ಹೋಗಲಿ ಅಂತ ನಾನು ಆಶಿಸ್ತೀನಿ. Wish you all the very best. Thank you.